ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವು ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆನೇ ತಿಳ್ಕೊಳ್ಳೋಣ. ಇವತ್ತು ಕೂಡ ಮಾರ್ಕೆಟ್ ಅಲ್ಲಿ ಒಳ್ಳೆ ಪ್ರಮಾಣದ ಕರೆಕ್ಷನ್ ಕಂಡು ಬಂತು. ಕಾರಣಗಳಂತೂ ಈಗಾಗಲೇ ನಮಗೆ ಗೊತ್ತಿದೆ, ಆದ್ರೆ ಇವತ್ತು ಒಂದು ನೆಗೆಟಿವ್ ನ್ಯೂಸ್ ಕೂಡ ಬಂದಿದೆ. ಈಗಾಗಲೇ ಇರುವಂತ ಕಾರಣಕ್ಕೆ ಸಂಬಂಧಪಟ್ಟಂತೆ ಅಡಿಷನಲ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದು. ನೋಡೋಣ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ 456 ಪಾಯಿಂಟ್ಸ್ ಅಥವಾ 0.62% ಡೌನ್ ಫಾಲ್ ಕಂಡು ಬಂದಿದೆ ನೋಡಬಹುದು. ಗ್ಯಾಪ್ ಡೌನ್ ಓಪನ್ ಆಯ್ತು, ಎಕ್ಸ್ಪೆಕ್ಟೇಷನ್ ಇತ್ತು ಗ್ಯಾಪ್ ಡೌನ್ ಅಲ್ಲಿ ಇರಬಹುದು ಪರ್ಫಾರ್ಮೆನ್ಸ್ ಅಂತ. ಅದೇ ರೀತಿ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ನಂತರ ಆಲ್ಮೋಸ್ಟ್ 11:30 12 ಗಂಟೆವರೆಗೂ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು. ಅದರ ನಂತರ ಡೌನ್ ಫಾಲ್ ಕಂಡು ಬಂತು. ಅಂದ್ರೆ ಯಾವಾಗ ಯುರೋಪಿಯನ್ ಮಾರ್ಕೆಟ್ ಓಪನ್ ಆಯ್ತು ಅಲ್ಲಿಂದ ಡೌನ್ ಫಾಲ್ ಶುರು ಆಯ್ತು. ಯಾಕಂದ್ರೆ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಇವತ್ತು ಲೋಯರ್ ಓಪನಿಂಗ್ ಅನ್ನ ಕೊಟ್ಟು, ಹಾಗಾಗಿ ಸ್ವಲ್ಪ ಡೌನ್ ಫಾಲ್ ಇನ್ನೂ ಜಾಸ್ತಿ ಆಯ್ತು. ಬಟ್ ಇವತ್ತಿನ ಲೋ ಇಂದ ತುಂಬಾ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು ನೋಡಬಹುದು. ಮೋರ್ ದೆನ್ 300 ಪಾಯಿಂಟ್ಸ್ ರಿಕವರಿ ಮಾಡಿದೆ ಸೆನ್ಸೆಕ್ಸ್. ಇಲ್ಲ ಅಂದಿದ್ರೆ 700 ಪಾಯಿಂಟ್ಸ್ ಆಗಿರೋದು ಈ ಡೌನ್ ಫಾಲ್. ರಿಕವರಿಯನ್ನ ಮಾಡಿದ್ದಕ್ಕೆ 456 ಪಾಯಿಂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು 124 ಪಾಯಿಂಟ್ಸ್ ಅಥವಾ 0.56% ಡೌನ್ ಫಾಲ್ ಕಂಡು ಬಂದಿದೆ. ಸೇಮ್ ಇಲ್ಲೂ ಕೂಡ ಆಲ್ಮೋಸ್ಟ್ 11:30ವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು. ನಂತರ ಡೌನ್ ಆಯ್ತು, ಮತ್ತೆ ಲೋ ಇಂದ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ಓವರ್ ಆಲ್ 88 ಪಾಯಿಂಟ್ಸ್ ರಿಕವರಿ ಆಗಿದೆ ನಿಫ್ಟಿ ಕೂಡ ನೋಡಬಹುದು. ಇನ್ ಕೇಸ್ ಈ ರಿಕವರಿ ಕಂಡು ಬಂದಿಲ್ಲ ಅಂದ್ರೆ ಇವತ್ತು ಕೂಡ ನಿನ್ನೆ ಇರುತ್ತೇನೆ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇರ್ತಾ ಇತ್ತು. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳನ್ನ ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಇವತ್ತು ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನಂತರ ಎಸ್ಪೆಷಲಿ ಎಲ್ಲರ ರಾಡಾರ್ ಅಲ್ಲಿ ಇರೋದು ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ ಅನ್ನೋದ್ರ ಮೇಲೆ. ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ನೋಡಬಹುದು, ಎಸ್ಪೆಷಲಿ ಮಿಡ್ ಕ್ಯಾಪ್ 50 ನಲ್ಲಿ 0.5% ಡೌನ್ ಫಾಲ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ 100 ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ನಂತರ ಸ್ಮಾಲ್ ಕ್ಯಾಪ್ 100 ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.75%. ನೆಕ್ಸ್ಟ್ ಮಿಡ್ ಕ್ಯಾಪ್ 150 ಸ್ವಲ್ಪ ಡೌನ್ ಆಗಿದೆ. Small cap 50 almost 1% positive performance ಇದೆ. ಸ್ಮಾಲ್ ಕ್ಯಾಪ್ 250 ಕೂಡ ಪಾಸಿಟಿವ್ ಇದೆ. ಮಿಡ್ ಅಂಡ್ ಸ್ಮಾಲ್ ಕೂಡ ಸ್ವಲ್ಪ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಮೈಕ್ರೋ ಕ್ಯಾಪ್ ಅಲ್ಲಿ ಮೋರ್ ದೆನ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಇವತ್ತು ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು, ಆದ್ರೆ ಸ್ಮಾಲ್ ಕ್ಯಾಪ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಈ ರೀತಿಯ ಸನ್ನಿವೇಶದಲ್ಲೂ ಕೂಡ ಸ್ಮಾಲ್ ಕ್ಯಾಪ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಅಂತ ಹೇಳ್ಬೋದು. ಸೊ ನಿಮ್ಮಲ್ಲೂ ಇರುವಂತಹ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ಬೋದು, ಕೆಲವರ ಪೋರ್ಟ್ಫೋಲಿಯೋ ಪಾಸಿಟಿವ್ ಕೂಡ ಇರಬಹುದು. ಸೊ ಓವರ್ ಆಲ್ ಸ್ಮಾಲ್ cap ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಬಟ್ ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು ಅಂತಾನೆ ಹೇಳ್ಬೋದು, ಈವನ್ ಲಾರ್ಜ್ ಕ್ಯಾಪ್ ಅಲ್ಲೂ ಕೂಡ. ನೆಕ್ಸ್ಟ್ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಮೋರ್ ದೆನ್ 0.5% ಡೌನ್ ಫಾಲ್ ಕಂಡು ಬಂದಿದೆ ನೋಡಬಹುದು, 0.6%. ನಿಫ್ಟಿ ಆಟೋ ಇವತ್ತು ಸ್ವಲ್ಪ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಡೌನ್ ಆಗಿದೆ. ನೆಕ್ಸ್ಟ್ FMCG ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಇವತ್ತಿನ ಮ್ಯಾನ್ ಆಫ್ the match ಯಾರಿಗಾದ್ರೂ ಹೋಗ್ಬೇಕು ಅಂತಂದ್ರೆ ಅದು ನಿಫ್ಟಿ ITಗೆ ಅಂತ ಹೇಳ್ಬೋದು. ಸೊ IT ನಲ್ಲಿ ನೋಡಬಹುದು ಯಾವ ರೀತಿ ಡೌನ್ ಫಾಲ್ ಕಂಡು ಬಂದಿದೆ ಅಂತ. 2.5% ಗಿಂತ ಜಾಸ್ತಿ ಡೌನ್ ಫಾಲ್ ನಿಫ್ಟಿ IT ನಲ್ಲಿ ಕಂಡು ಬಂದಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ, ಇವತ್ತು ಸ್ವಲ್ಪ ಡೌನ್ ಆಗಿದೆ. ಇಲ್ಲೂ ಕೂಡ ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. PSU ಬ್ಯಾಂಕ್ಗಳು ಮೋರ್ ದೆನ್ 1% ಡೌನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಡೌನ್ ಆಗಿದೆ 0.5% ಗಿಂತ ಜಾಸ್ತಿ. ರಿಯಾಲ್ಟಿ ಕೂಡ ಡೌನ್. ಹೆಲ್ತ್ ಕೇರ್ ಪರ್ಫಾರ್ಮ್ ಮಾಡಿದೆ, ಪಾಸಿಟಿವ್ ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಪಾಸಿಟಿವ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಓವರ್ ಆಲ್ IT ಇವತ್ತು ಮ್ಯಾನ್ ಆಫ್ the match ಅಂತ ಹೇಳ್ಬೋದು ಡೌನ್ ಫಾಲ್ಗೆ. ಯಾಕಂದ್ರೆ ಸೆಕೆಂಡ್ ಹೈಯೆಸ್ಟ್ ವೈಟೇಜ್ ಇರುವಂತ sector, first highest banking and financial services ಇದೆ. ಇವೆಲ್ಲೂ ಕೂಡ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇದೆ. ಸೊ ಓವರ್ ಆಲ್ ಈ ಎರಡು ಕಾಂಟ್ರಿಬ್ಯೂಷನ್ ಅನ್ನ ಚೆನ್ನಾಗಿ ಮಾಡಿದ್ವು ನಮ್ಮ ಮಾರ್ಕೆಟ್ ನ ಓವರ್ ಆಲ್ ಡೌನ್ ಫಾಲ್ಗೆ. ನಿಫ್ಟಿ IT ನಲ್ಲಿ ನೋಡಬಹುದು, 10 ಶೇರ್ಗಳಲ್ಲಿ 10 ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. TCS 1.66% ಹಾಗೆ ಹೈಯೆಸ್ಟ್ ಅಂದ್ರೆ ಇನ್ಫೋಸಿಸ್ 3.5%. ಆಲ್ಮೋಸ್ಟ್ 1.5ರಿಂದ 3.5% ವರೆಗೂ ಡೌನ್ ಫಾಲ್ IT stock ಗಳಲ್ಲಿ ಕಂಡು ಬಂದಿದೆ. ನಂತರ ನಾವು ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಮೆಜಾರಿಟಿ ಮಾರ್ಕೆಟ್ಸ್ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಈಗಲೂ ಕೂಡ ಓಪನ್ ಇದೆ. 1%, 1.5%, 2% ರೆಡ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಮೆಜಾರಿಟಿ ಮಾರ್ಕೆಟ್ಸ್, ಕೆಲವೇ ಕೆಲವು ಅಥವಾ ಬೆರಳೆಣಿಕೆ ಎಷ್ಟು ಅಂತ ಹೇಳ್ಬೋದು. ಬುಡಾಪೆಸ್ಟ್ ಮಾತ್ರ 0.18% ಪಾಸಿಟಿವ್ ಇದೆ. ಇನ್ನು ಉಳಿದಂತೆ ನೋಡಬಹುದು, ಎಲ್ಲ ರೆಡ್ ಅಲ್ಲೇ ಇದಾವೆ. ಕರಾಚಿ, ಪಾಕಿಸ್ತಾನ್ ಮಾರ್ಕೆಟ್ ಸ್ವಲ್ಪ ಪಾಸಿಟಿವ್ ಇದೆ. ಸೊ ಇನ್ನೆಲ್ಲಾನು ಕೂಡ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಫಾಲ್ ಕಂಡು ಬಂದಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇದೇ ಮೈನ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಮೇಲೂ ಕೂಡ. ಬಟ್ ಕೊನೆಯಲ್ಲಿ ಸ್ವಲ್ಪ ರಿಕವರಿ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ಅದು ಪಾಸಿಟಿವ್ ಅಂತಾನೆ ಹೇಳ್ಬೋದು. ನಂತರ ಈ ರೀತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಒಂದಲ್ಲ ಒಂದು ಕಾರಣ ಇರಲೇಬೇಕಲ್ಲ. Especially over all global market ಅಲ್ಲಿ ಡೌನ್ ಫಾಲ್ ಬರ್ತಿದೆ ಅಂತಂದ್ರೆ ಕಾರಣ ಇಲ್ಲದೆ ಈ ರೀತಿ ಡೌನ್ ಫಾಲ್ ಅಂತೂ ಖಂಡಿತ ಬರೋದಿಲ್ಲ. ಸೊ ಅದಕ್ಕೆ ಮೈನ್ ಕಾರಣ ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, "Iran threatens to deploy weapons never used before if Israel retaliates." ಅಂದ್ರೆ ಇಸ್ರೇಲ್ ತಿರ್ಕೊಂಡು ಅಟ್ಯಾಕ್ ಮಾಡಿದ್ರೆ ನಾವು ಹಿಂದೆಂದೂ ಬಳಸಿಲ್ದೇ ಇರುವಂತ ವೆಪನ್ ಅನ್ನ ಬಳಸಬೇಕಾಗುತ್ತೆ ಅಂತ ಥ್ರೆಟನ್ ಮಾಡಿದೆ ಅಥವಾ ವಾರ್ನ್ ಮಾಡಿದೆ. ಹಾಗೆ ಇದ್ರ ಜೊತೆಗೆ ಅಂದ್ರೆ ಇವರು ಥ್ರೆಟನ್ ಮಾಡಿರೋದೇ ಇಸ್ರೇಲ್ನ ಆರ್ಮಿ ಚೀಫ್ ಹೇಳಿರೋ ಮಾತಿಗೆ ಸಂಬಂಧಪಟ್ಟಂತೆ. ಸೊ ನೋಡಬಹುದು, "Israel military chief statement that there will be a response to Iran's attack on Israel has increased the probability of escalation of tensions in the Middle East." Army chief ಇಂದ ಈ ರೀತಿ ಸ್ಟೇಟ್ಮೆಂಟ್ ಬಂದಿದೆ, ಖಂಡಿತ ನಾವು ಈ ಅಟ್ಯಾಕ್ಗೆ ರೆಸ್ಪಾಂಡ್ ಮಾಡೇ ಮಾಡ್ತೀವಿ ಅಂತ. ಆದ್ರೆ ಯಾವಾಗ, ಏನು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ. ಸೊ ಈ ಸ್ಟೇಟ್ಮೆಂಟ್ ಬಂದ್ಮೇಲೆ ಇರಾನ್ ಇಂದ ಕೂಡ ಈ ರೀತಿಯ ಸ್ಟೇಟ್ಮೆಂಟ್ಗಳು ಬಂದಿದ್ದಾವೆ. ಇದು ಸ್ವಲ್ಪ ಟೆನ್ಷನ್ ಅನ್ನ ಜಾಸ್ತಿ ಮಾಡಿದೆ ಅಂತ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಹಾಗೆ ಇಲ್ಲೂ ಕೂಡ ನೋಡಬಹುದು, "We don't know the timing and the nature of the Israeli response, which can be totally unexpected. This is likely to keep the markets weak in the near term. V K Vijay Kumar, Chief Investment Strategist, Geojit Financial Services. ಇದು ಒಂದು ಡೌಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಗ್ಲೋಬಲ್ ಮಾರ್ಕೆಟ್ಗಳ ಮೇಲೆ, ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಮೇಲೆ. ಯಾಕೆಂತಂದ್ರೆ ಯಾವಾಗ ಬೇಕಾದ್ರೂ ಇವರು ಅಟ್ಯಾಕ್ ಮಾಡಬಹುದು. ಸೊ ಇವ್ರು ಏನಾದ್ರು ಅಟ್ಯಾಕ್ ಮಾಡಿದ್ರೆ ಅಗೇನ್ ಟೆನ್ಷನ್ ಜಾಸ್ತಿ ಆಗುತ್ತೆ. ಸೊ ಟೆನ್ಷನ್ ಜಾಸ್ತಿ ಆದ್ರೆ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಅಬ್ವಿಯಸ್ಲಿ ಕ್ರೂಡ್ ಮೇಲೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸ್ ಇದೆ. ಸೊ ಕ್ರೂಡ್ ಅಲ್ಲಿ ಜಾಸ್ತಿ ರ್ಯಾಲಿ ಕಂಡು ಬಂದ್ರೆ ಸೊ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ರೇಟ್ ಕಟ್ಸ್ ಲೇಟ್ ಆಗುತ್ತೆ. ರೇಟ್ ಕಟ್ಸ್ ಜಾಸ್ತಿ ಆದ್ರೆ ಈಗಾಗಲೇ ಹಲವಾರು ಬಿಸ್ನೆಸ್ಗಳು ಸ್ಲೋ ಡೌನ್ ಅಲ್ಲಿ ಇದೆ. ಸ್ಲೋ ಡೌನ್ ಇನ್ನೂ ಕಂಟಿನ್ಯೂ ಆಗುತ್ತೆ. ಇನ್ನೂ ಕಂಟಿನ್ಯೂ ಆದ್ರೆ ಆ ಸ್ಟಾಕ್ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇನ್ನೂ ಜಾಸ್ತಿ ದಿನ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಈ ಎಲ್ಲ ಕಾರಣಗಳಿಂದಾನೇ IT sector ಅಲ್ಲಿ ಇವತ್ತು 2.5% ಡೌನ್ ಫಾಲ್ ಕಂಡು ಬಂದಿರೋದು. ಯಾಕಂದ್ರೆ ಇಲ್ಲಿ ಆಲ್ಮೋಸ್ಟ್ 2 ವರ್ಷದಿಂದ ಸ್ಲೋ ಡೌನ್ ಇದೆ. ರೇಟ್ ಕಟ್ಸ್ ಆಗೋವರೆಗೂ ಈ ಸ್ಲೋ ಡೌನ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ. ಇನ್ ಕೇಸ್ ಇಲ್ಲಿ ಯುದ್ಧದ ಸನ್ನಿವೇಶ ಕ್ರಿಯೇಟ್ ಆಯ್ತು, ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಜಾಸ್ತಿ ಆಯ್ತು ಅಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಅಗೇನ್ ರೇಟ್ ಕಟ್ಸ್ ಆಗುವಂತ ಚಾನ್ಸಸ್ ಲೇಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ ಅಂತ ಹೇಳ್ಬೋದು. ಹಾಗೆ ಬೇರೆ ಬೇರೆ ಕಾರಣಗಳು ಕೂಡ ಇದಾವೆ, ನೋಡ್ಬೋದು. Rising bond yields, obviously market ಅಲ್ಲಿ ಈ ರೀತಿ ಸನ್ನಿವೇಶ ಬಂದಾಗ ಬಾಂಡ್ ಯೀಲ್ಡ್ಸ್ ಜಾಸ್ತಿ ಆಗುತ್ತೆ, ಜೊತೆಗೆ ಗೋಲ್ಡ್ ಕೂಡ ಜಾಸ್ತಿ ಆಗುತ್ತೆ. ಗೋಲ್ಡ್ ರೇಟ್ ಕೂಡ ನೀವು ನೋಡಿರ್ಬೋದು, ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು, ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಯಾಕಂದ್ರೆ ತುಂಬಾ ಜನ ಕಮಾಡಿಟೀಸ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, ಎಸ್ಪೆಷಲಿ ಬಿಗ್ ಪ್ಲೇಯರ್ಸ್. ನಾವು ನೀವು ಚೇಂಜ್ ಮಾಡೋದಿಲ್ಲ, ಬಟ್ ಬಿಗ್ ಪ್ಲೇಯರ್ಸ್ ಚೇಂಜ್ ಮಾಡ್ತಾರೆ ಇಂತಹ ಸನ್ನಿವೇಶದಲ್ಲಿ. ಹಾಗೆ ಗ್ಲೋಬಲ್ ಮಾರ್ಕೆಟ್ಸ್ ಡಿಕ್ಲೈನ್, ಆಬ್ವಿಯಸ್ಲಿ ಅದು ಗೊತ್ತಿರುವಂತ ರೀಸನ್ ನಾವೀಗ ತಾನೇ ನೋಡಿದ್ವಿ. And FIIs selling mode, FIIs continuous ಆಗಿ ಸೆಲ್ ಮಾಡ್ತಿದ್ದಾರೆ. ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ನೋಡಿದ್ವಿ FIIs DIIs contribution ಅನ್ನ. ಹಾಗೆ ಆಯಿಲ್ ಪ್ರೈಸ್ ಅಲ್ಲಿ ಬೆಳಗ್ಗೆ ರ್ಯಾಲಿ ಕಂಡು ಬಂದಿತ್ತು, ಸ್ವಲ್ಪ ಮಟ್ಟಿಗೆ ರ್ಯಾಲಿ ಇತ್ತು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಈಗಿನ ಪರಿಸ್ಥಿತಿಯನ್ನ ನೋಡಿದ್ರೆ ಸೊ ನಾರ್ಮಲ್ ಇದೆ, ನೋಡಬಹುದು ಸ್ವಲ್ಪ ಡೌನ್ ಫಾಲ್ ಇದೆ. ಸೊ ಹಂಗ್ ನೋಡಿದ್ರೆ ಇದನ್ನ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಕೊಳ್ಬಹುದು ಆಸ್ ಆಫ್ now. ಯಾಕಂದ್ರೆ ನಾಳೆ ಏನಾಗುತ್ತೆ ಗೊತ್ತಿಲ್ಲ, ರ್ಯಾಲಿ ಬರೋದೇನು ತುಂಬಾ ಸಮಯ ಬೇಕಾಗಿಲ್ಲ. But as of now negative performance ಇದೆ. ಸೊ ಅದು ಒಂದು ಪಾಸಿಟಿವ್ ಬೆಳವಣಿಗೆ ಅಂತಾನೆ ಅಂದ್ಕೊಳ್ಬಹುದು. ಮಾರ್ನಿಂಗ್ ಇದ್ದಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಕ್ರೂಡ್ ಅಲ್ಲಿ ಡೌನ್ ಫಾಲ್ ಇದೆ. ಸೊ ಮೇ ಬಿ ಇದು ಒಂದು ಕಾರಣ ಆಗಿರ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ ಕೊನೆಯಲ್ಲಿ ಸ್ವಲ್ಪ ರಿಕವರಿ ಕೂಡ ಕಂಡು ಬರ್ಲಿಕ್ಕೆ. ಸೊ ಈ ರೀತಿಯ ವಿ ಶೇಪ್ ರಿಕವರಿ ಕಂಡು ಬರ್ಲಿಕ್ಕೆ ಮೇ ಬಿ ಅದು ಕೂಡ ಕಾರಣ ಆಗಿರ್ಬೋದು. ಹಾಗೆ ಆಸ್ ಯೂಶುವಲ್ ಈ ತರದ ಸನ್ನಿವೇಶದಲ್ಲಿ ಖಂಡಿತ ನಾವು ಆಕ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬಹುದು, ಕಂಟಿನ್ಯೂ ಮಾಡಬಹುದು. ಇನ್ನು ಕರೆಕ್ಷನ್ ಕಂಡು ಬಂದ್ರು ಬರ್ಬೋದು, ಬರ್ದೇನೂ ಇರ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇದೆ. ಯಾಕಂದ್ರೆ ಎಲೆಕ್ಷನ್ ಮೇನಿಯಾ ಶುರು ಆಗ್ತದೆ ಈ ವೀಕ್ ಇಂದ. ಸೊ ನೋಡೋಣ, ನಾಳೆ ಅಂತೂ ಸಮಯ ಸಿಗುತ್ತೆ ನಮಗೆ ಮಾರ್ಕೆಟ್ ಅನ್ನ ಇನ್ನೂ ನೀಟಾಗಿ ಅನಾಲಿಸಿಸ್ ಮಾಡಬಹುದು. ಯಾಕಂದ್ರೆ ನಾಳೆ ನಮ್ಮ ಮಾರ್ಕೆಟ್ ಕ್ಲೋಸ್ ಇರುತ್ತೆ, ರಾಮನವಮಿ ಪ್ರಯುಕ್ತ ಮಾರ್ಕೆಟ್ ಹಾಲಿಡೇ ಇರುತ್ತೆ. ನೀವು NSE website ಅಲ್ಲಿ ಇಲ್ಲಿ ಬಂದ್ರೆ ನೋಡಬಹುದು, ಇಲ್ಲಿ ಹಾಲಿಡೇಸ್ ಇದೆ ಲಿಸ್ಟ್. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ಹಾಲಿಡೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಬಹುದು 17 ಏಪ್ರಿಲ್ ವೆಡ್ನೆಸ್ಡೇ ಶ್ರೀರಾಮ್ ನವಮಿ. ಸೊ ನಾಳೆ ಅಂತೂ ನಮ್ಮ ಮಾರ್ಕೆಟ್ ರಜೆ ಇರುತ್ತೆ. ಸೊ ನೋಡೋಣ ನಾಳೆ ಗ್ಲೋಬಲ್ ಮಾರ್ಕೆಟ್ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ ಅನ್ನೋದ್ರ ಮೇಲೆ ನಾಡಿದಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ as a long term investors ಆರಾಮಾಗಿ ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ. ಇನ್ ಕೇಸ್ ಒಳ್ಳೆ ಸ್ಟಾಕ್ ಗಳು ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಬೈ ಮಾಡಿ, ದುಡ್ಡಿಲ್ವಾ ಜಸ್ಟ್ ವೈಟ್ ಮಾಡಿ. ತುಂಬಾ ಜನ ಕಮೆಂಟ್ ಮಾಡಿದ್ರಿ ಮಾರ್ಕೆಟ್ ಕರೆಕ್ಷನ್ ಆಗ್ತಿದೆ ದುಡ್ಡಿಲ್ಲ ಅಂತ. ಸೊ ಖಂಡಿತ ದುಡ್ಡಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋದೇನಿಲ್ಲ, ಜಸ್ಟ್ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಿ. ಆಬ್ವಿಯಸ್ಲಿ ಇವತ್ತೆಲ್ಲ ನಾಳೆ ರಿಕವರಿ ಬಂದೇ ಬರುತ್ತೆ, ಆಗ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗುತ್ತೆ. ಇನ್ ಕೇಸ್ ಇರೋರು ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲೂ ಕೂಡ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡಬಹುದು. ಇನ್ ಕೇಸ್ ಮಿಡ್ಲ್ ಈಸ್ಟ್ ಅಲ್ಲಿ ಇನ್ನೂ ಜಾಸ್ತಿ ಆದ್ರೆ ಈ ಟೆನ್ಷನ್, ಆಬ್ವಿಯಸ್ಲಿ ಇನ್ನು ಮಾರ್ಕೆಟ್ ಡೌನ್ ಕೂಡ ಆಗ್ಬೋದು. ಹಾಗೆ ತುಂಬಾ ಜನ ಕೇಳ್ತಾರೆ ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ ಅಥವಾ ಆಗಬಹುದು ಅಂತ. ಸೊ ಖಂಡಿತ ಇದಕ್ಕೆ ಆನ್ಸರ್ ಯಾರಿಗೂ ಗೊತ್ತಿಲ್ಲ. ಒಬ್ರು 5% ಆಗ್ಬೋದು ಅನ್ಬೋದು, ಇನ್ನೊಬ್ರು 10% ಅನ್ಬೋದು, ಇನ್ನೊಬ್ರು 15% ಅನ್ಬೋದು, ಇನ್ನು ಜಾಸ್ತಿ 20% ಕೂಡ ಹೇಳ್ಬೋದು. ಬಟ್ ಇದು ಯಾರಿಗೂ ಗೊತ್ತಿರೋದಿಲ್ಲ. ಸೊ ಮಾರ್ಕೆಟ್ ಎಷ್ಟಾದ್ರೂ ಕರೆಕ್ಷನ್ ಆಗ್ಲಿ, ನಾವು ಅದಕ್ಕೆ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಮೂವ್ ಆಗೋದೇ ಈ ರೀತಿ. ಸೊ ನೋಡ್ಬೋದು ಎಷ್ಟು ಸಲ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ, 53%. ಇಲ್ಲಿ ಕೋವಿಡ್ ಟೈಮ್ ಅಲ್ಲಿ ನೋಡಿದ್ರೆ ನಾವು ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕೋವಿಡ್ ಟೈಮ್ ಅಂತಾನೆ ಹೇಳ್ಬೋದು. ಮೋರ್ ದೆನ್ 40% ಆಗಿತ್ತು. ಆಕ್ಚುಲಿ ಇಲ್ಲಿ ಚಾರ್ಟ್ ಅಲ್ಲಿ ನಮಗೆ 29% ಕಾಣ್ತಾ ಇದೆ, ಬಟ್ ಆಲ್ಮೋಸ್ಟ್ 40% ಕರೆಕ್ಷನ್ ಆಗಿತ್ತು. ಹಾಗೆ ಇಲ್ಲೂ ಕೂಡ ನೋಡ್ಬೋದು 2015ರ ಸಮಯದಲ್ಲಿ ಇದರಲ್ಲೂ ಕೂಡ ಆಲ್ಮೋಸ್ಟ್ 20%. ಈ ರೀತಿ ಸಾಕಷ್ಟು ಸಲ ಕರೆಕ್ಷನ್ ಆಗಿದೆ, ಆಗಿಲ್ಲ ಅಂತ ಏನಲ್ಲ. ಹಾಗೆ 21 ಕರೆಕ್ಷನ್ ಕೂಡ ನೋಡ್ಬೋದು. ಇಲ್ಲೂ ಕೂಡ ಆಲ್ಮೋಸ್ಟ್ 15% ಮೇಲೆ ಇತ್ತು. ಇಲ್ಲಿ ಚಾರ್ಟ್ ಅಲ್ಲಿ ಪ್ರಾಪರ್ ಕಾಣ್ತಾ ಇಲ್ಲ ಅಷ್ಟೇ. ಈ ರೀತಿ ಸಾಕಷ್ಟು ಸಲ ಬರ್ತಾ ಇರುತ್ತೆ ಕರೆಕ್ಷನ್. ಕರೆಕ್ಷನ್ ಬರೋದೇ ನಮ್ಗೆ ಅಪಾರ್ಚುನಿಟಿ ಕೊಡ್ಲಿಕ್ಕೆ. ಸೊ ಅಪಾರ್ಚುನಿಟಿನ ಬಳಸ್ಕೊಂಡ್ರೆ ಖಂಡಿತ ನಮ್ಮ ರಿಟರ್ನ್ಸ್ ಅನ್ನ ಇನ್ನೂ ಜಾಸ್ತಿ ಮಾಡ್ಕೊಳ್ಬಹುದು. ಸೊ ದುಡ್ಡಿಲ್ಲ ಅಂದಾಗ ವೆಯ್ಟ್ ಮಾಡ್ಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಸಿಚುಯೇಷನ್ ಎಲ್ರಿಗೂ ಇದ್ದೇ ಇರುತ್ತೆ. ಬಿದ್ದಾಗೆಲ್ಲ ಬೈ ಮಾಡ್ಲಿಕ್ಕೆ ಆಗೋದಿಲ್ಲ, ಜಸ್ಟ್ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಸ್ಟಾಕ್ ಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಕವರ್ ಮಾಡೋಣ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.